ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ದೆವ್ವಗಳು ಇರೋದು ನಿಜಾನ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೀನಿ, ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೇನೇ ಸಬ್ಸ್ಕ್ರೈಬ್ ಅಂತ ಹೋದಾಗ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತಾನೆ. ಕ್ಲಿಕ್ ಮಾಡಿದೆ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ನನಗೆ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಡೀಟೇಲಾಗಿ ಬರೆದು ಕಳುಹಿಸಿ. ನಾನು ಹೇಳಿದ ಪರಿಹಾರ ಚಿಕ್ಕ ಪುಟ್ಟ ಪರಿಹಾರವನ್ನು ನಿಮಗೆ ಆಗುವಂಥ ಪರಿಹಾರವನ್ನೇ ಸೂಚಿಸ್ತೇನೆ. ಅದನ್ನು ಖಂಡಿತವಾಗ್ಲೂ ನೀವು ಅಷ್ಟೇ ಒಂದು ಚೆನ್ನಾಗಿ ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ಆದಷ್ಟು ಒಳ್ಳೆಯ ಫಲಿತಾಂಶವನ್ನು ಪಡೆಯಬಹುದು. ಹಾಗೆಯೇ ರಾಶಿ ನಕ್ಷತ್ರ ಕೆಲವರಿಗೆ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ. ತಿಳ್ಕೋಬೇಕು ಅನ್ನುವ ಹಂಬಲ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕೇಳ್ಬೋದು. ಖಂಡಿತವಾಗ್ಲೂ ಅದನ್ನು ನಾನು ರಾಶಿ ನಕ್ಷತ್ರವನ್ನು ತಿಳಿಸಿ ಕೊಡ್ತೇನೆ ಡೇಟ್ ಆಫ್ ಬರ್ತ್ ಕಳಿಸಿದರೆ. ಇನ್ನು ಕೆಲವರಿಗೆ ಯಾರಿಗಾದರೂ ಅವರ ಫ್ಯಾಮಿಲಿ ಮೆಂಬರ್ಸ್ಗೋ ಫ್ರೆಂಡ್ಸ್ಗೋ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ವಿಶ್ ಮಾಡಬೇಕು ಅಂತ ಇದ್ದರೆ, ಮನಸ್ಸಿದ್ದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ನನ್ನ ಚಾನಲ್ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟೆ ಕೊಡ್ತೇನೆ. ಸ್ವಲ್ಪ ಲೇಟ್ ಆದರೂ ಚಿಂತೆ ಬೇಡ, ಖಂಡಿತವಾಗ್ಲೂ ಉತ್ತರ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರು ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, negative energy, positive energy. Positive ಅಂದರೆ ದೇವರು ಯಾರು ನಂಬ್ತಾರೋ ದೆವ್ವಗಳನ್ನು ನಂಬಲೇಬೇಕಾಗತ್ತೆ, ಮೂಢನಂಬಿಕೆ ಅಂತ ಅಲ್ಲ. ಕೆಲವರಿಗೆ ಕಾಣ ಸಿಗುತ್ತೆ, ಕೆಲವರು ನಂಬ್ತಾರೆ, ಅಂದರೆ ಅವರಿಗೆ ಕಾಣುತ್ತೆ ಅಥವಾ ಏನೋ ಅನುಭವ ಆಗುತ್ತೆ. ಇನ್ನು ಕೆಲವರು ಗೆ ಅನುಭವ ಆಗದೇ ಇರುವಂಥದ್ದು, ಕಾಣದೇ ಇರುವಂಥದ್ದು, ಆಗ ಅವರು ನಂಬೋದಿಲ್ಲ, ಅದೆಲ್ಲ ಸುಮ್ಮನೆ ಅಂತ. ದೇವರು ಇದ್ದ ಕಡೆ ದೆವ್ವಗಳು ಇದ್ದೇ ಇರುವಂಥದ್ದು ಸಹಜ. ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಅಂತೂ ಇದ್ದೇ ಇರುತ್ತೆ, ಅದು ಯಾವ ಮೂಢನಂಬಿಕೆಯೂ ಅಲ್ಲ. ಅದರ ಬಗ್ಗೆ ಮುಂದಿನ ದಿನಗಳಲ್ಲೂ ಕೂಡ ಮಾತಾಡ್ತೇನೆ ನಾನು. ಇವತ್ತೇ ಅಂದರೆ ನಮ್ಮ ಒಂದು ಹುಟ್ಟಿದ ಇದಕ್ಕೆ ಅನುಗುಣವಾಗಿ ಗಣಗಳು ಅಂತ ಬರುತ್ತೆ. ಒಬ್ಬೊಬ್ಬರು ಮನುಷ್ಯ ಗಣಕ್ಕೆ ಸೇರಿರ್ತಾರೆ, ರಾಕ್ಷಸ ಗಣಕ್ಕೆ, ಅಂದರೆ ಮೂರು ದೇವಗಣ, ಮನುಷ್ಯಗಣ, ರಾಕ್ಷಸಗಣ, ಮನುಷ್ಯಗಣ ಅಂತ ಇರುತ್ತೆ. ದೇವಗಣಕ್ಕೆ ಸೇರಿದವರು ಏನಿರ್ತಾರೆ ಅವರಿಗೆ ಈ ಭೂತ ಪ್ರೇತ ಅದೆಲ್ಲ ಕಾಣೋದಿಲ್ಲ. ಸತ್ತವರ ಒಂದು ಆ ಥರ ಅನುಭವ ಆಗುವಂಥದ್ದು ಅಥವಾ ಅದರಿಂದ ಏನಾದರೂ ಕೆಟ್ಟದಾಗುವಂಥದ್ದು ಅದೆಲ್ಲ ಆಗೋದಿಲ್ಲ. ರಾಕ್ಷಸ ಗಣದವರಿಗೆ ಸ್ವಲ್ಪ ಕಾಣಿಸ್ಕೊಳ್ಬೋದು, ಬಟ್ ಅದರಿಂದ ಏನೂ ಉಪದ್ರ ಅಂತೂ ಆಗೋದಿಲ್ಲ. ಆದರೆ ಮನುಷ್ಯ ಗಣದವರಿಗೆ ಕಾಣಿಸ್ಕೊಳ್ಳುತ್ತೆ ಮತ್ತು ಏನೋ ಅದರಿಂದ ಉಪದ್ರ ಕೂಡ ಆಗುತ್ತೆ. ಅದು ಹೇಗೆ ಅಂದರೆ ಅವರ ಸಮಯ ಸರಿ ಇಲ್ಲದಾಗ ಮಾತ್ರ, ಎಲ್ಲ ಸಮಯದಲ್ಲಿ ಅಲ್ಲ ಕಾಣಿಸಿಕೊಳ್ಳುತ್ತವೆ ಮತ್ತು ಉಪದ್ರ ಏನಾದರೂ ಆಗ್ತಾನೆ ಇರ್ತವೆ. ಅವಾಗ ಯಾವಾಗ ಸಮಯ ಕೆಟ್ಟಿರುತ್ತೆ ಆವಾಗ ಮಾತ್ರ. ಅದನ್ನು ಬಿಟ್ಟು ಇಲ್ಲವೇ ಇಲ್ಲ ಅನ್ನೋದು ತಪ್ಪಾಗುತ್ತೆ. ಅದ್ರ ಬಗ್ಗೆ ಡೀಟೇಲಾಗಿ ಮುಂದಿನ ದಿನಗಳಲ್ಲಿ ಮಾತಾಡ್ತಾ ಹೋಗ್ತೇನೆ ನಾನು. ಮತ್ತು ದೇವರನ್ನು ನಂಬುವವರು ದೆವ್ವಗಳನ್ನು ನಂಬಲೇಬೇಕಾಗುತ್ತೆ. ಹಾಗಂತ ದೆವ್ವಗಳು ಹೇಗೆ ಆಗುತ್ತವೆ? ಎಲ್ಲರೂ ಸತ್ತ ಮೇಲೆ ರೀಬರ್ತ್ ಆಗ್ತಾರೆ ಅಥವಾ ಇನ್ನೊಂದು ಮೋಕ್ಷ ಸಿಗುತ್ತೆ. ಮತ್ತು ಯಾರು ಅಂದರೆ ಅರ್ಧಂಬರ್ಧ ಅಂದರೆ ಅವರ ಆಯುಷ್ಯ ಇಷ್ಟು ಅಂತ ಇರುತ್ತೆ, ಅದನ್ನು ಬಿಟ್ಟು ಅವರು ಇನ್ನೇನು ಮಾಡುವ ಅನಾಹುತ ಮಾಡಿಕೊಂಡು ಇದು ಮಾಡುವಂಥದ್ದು, ಬಾಯಿಗೆ ನೀರಿಲ್ಲದೆ ಸಾಯುವಂಥವರು, ಏನೇನೋ ಈ ಥರ ಆದವರು ಈಗೆಲ್ಲ ಏನಾಗುತ್ತೆ, ಈ ಥರ ಎಲ್ಲ ಕಾಣಿಸ್ಕೊಳ್ಳುವಂಥದ್ದು, ಉಪದ್ರ ಕೊಡುವಂಥದ್ದು, ಅದು ಕೂಡ ಯಾವ ಗಣದವರಿಗೆ ಅಂತ ಹೇಳಿದ್ದೇನೆ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೇನೆ. ಧನ್ಯವಾದಗಳು.